ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to our YouTube channel.
So ಇವತ್ತು ನಾವು ಅದ್ದೂರಿ ಮೂವಿದು ಒಂದ್ ಸೀನ ರೀಕ್ರಿಯೇಟ್ ಮಾಡ್ಬೇಕಂತ ಅನ್ಕೊಂಡಿದೀವಿ. ಸೊ ಅಲ್ಲಿಗೆ ಹೋಗ್ತಾ ಇದೀವಿ.
ಸೊ ರೀಕ್ರಿಯೇಟ್ಗೆ ಇವಾಗ ಫಿಶು ಬೌಲು ಎಲ್ಲ ತೊಗೊಳ್ಬೇಕು. ಸೊ ಅದನ್ನ ತೊಗೊಂಡು ವಿಡಿಯೋ ಕಂಟಿನ್ಯೂ ಮಾಡ್ತೀವಿ ಬನ್ನಿ, ಓಕೆನಾ? ಇವಾಗ ಅದ್ದೂರಿ ವಿಡಿಯೋ ಮೇಕಿಂಗ್ ಮಾಡೋಣ ಅಂತ ಬೌಲು, ಫಿಶ್ಶು, ಬ್ಯಾಗು
ಅಲ್ಲೇ ಇದೆ ನೋಡ್ರಿ ಫಿಶ್ ಎಲ್ಲ. ಬ್ಯಾಗ್ ತೋರ್ಸ್ರಿ, ಬ್ಯಾಗು.
ಬ್ಯಾಗು ಬುಕ್ಕು ಎಲ್ಲ ತಗೊಂಡು ಇವಾಗ ವಿಡಿಯೋ ಮೇಕಿಂಗ್ ಮಾಡಕ್ ಹೋಗ್ತಾ ಇದೀವಿ. ತುಂಬಾ ಜನ ಕೇಳ್ತಾ ಇರಲ್ಲ ವಿಡಿಯೋ ಮೇಕಿಂಗ್ ವಿಡಿಯೋ ಅಂತ, ಮೇಕಿಂಗ್ ವಿಡಿಯೋ ವ್ಲಾಗ್ ಮಾಡಿ ಅಂತ ಕೇಳ್ತಾ ಇದೀವಿ, ಮಾಡ್ತೀವಿ, ಇವಾಗ ಹಾಕ್ತೀವಿ ನೋಡಿ.
ನಾವ್ ಇವಾಗ ಹೋಗ್ತಾ ಇದೀವಿ ವಿಡಿಯೋ ಮಾಡಕ್ಕೆ. ಅಲ್ಲೋ ಯಾವ್ದೋ ಪಾರ್ಕ್ ಹುಡ್ಕೊಂಡು ಪಾಪ ಲೊಕೇಶನ್ಗೆ. ಅಂಡ್ ನಾವು ಆಲ್ಮೋಸ್ಟ್ ಟ್ರೈ ಮಾಡಿದೀವಿ ಅವ್ರನ್ನ ಮ್ಯಾಚ್ ಮಾಡಕ್ಕೆ, ಬಟ್ ಔಟ್ಫಿಟ್ ಎಲ್ಲ ಮ್ಯಾಚ್ ಆಗಿಲ್ಲ ಅಂದ್ರೆ ಬೇಜಾರ್ ಮಾಡ್ಕೋಬೇಡಿ. ಏನಂತೀಯಪ್ಪ?
ಹಾ
ಸೊ ಯಾ ಇವಾಗ ಅಲ್ಲಿ ಹೋಗಿ ನೋಡೋಣ ಲೊಕೇಶನ್ ಹೆಂಗೈತೆ, ವಿಡಿಯೋ ಹೆಂಗ್ ಬರುತ್ತೆ.
ವೆದರು ಹಿಂಗೆ ಇದ್ರೆ ಓಕೆ, ಮಳೆ ಬಂದ್ಬಿಟ್ರೆ ಕಷ್ಟ. ಅಷ್ಟ್ರಲ್ಲಿ ನಾವು ಕವರ್ ಮಾಡ್ಕೋಬೇಕು, ಮಾಡ್ತೀವಿ. ಅದು ವಿಡಿಯೋ ಒಂದ್ ಮಿನಿಟ್ ಒಂದ್ ನಿಮಿಷ ಐತೆ.
ಓ ಅದು ಎಷ್ಟು ಟೇಕ್ಸ್ ಇದೆ ಗೊತ್ತಾ ಗೈಸ್?
ಹಾ ಎಷ್ಟೊಂದು ಕ್ಲಿಪ್ಸ್ ಇದೆ, ಅದೆಲ್ಲ ಆಡ್ ಮಾಡಿ ಮಾಡ್ಬೇಕಲ್ಲ. ಮಾಡ್ತೀವಿ, ಪಕ್ಕ ಮಾಡ್ತೀವಿ. ಟೈಮ್ ಹಿಡಿಯುತ್ತೆ, ಏನಿಲ್ಲ ಅಂದ್ರೆ ಒಂದ್ ಎರಡು ಅವರ್ ಹಿಡಿಯುತ್ತೆ ಆ ವಿಡಿಯೋ.
ಸೊ ಯಾ
ನಾ ಮಾಡ್ದಂಗೆ ಪಟ್ ಪಟ್ ಅಂತ ಮುಗಿಸ್ಕೊಬಿಡ್ತೀವಿ. ಈಸಿ ಇರೋದೆಲ್ಲ ಮಾಡ್ಕೊಬಿಡ್ತೀವಿ, ಆಮೇಲೆ ಹಂಗೆ ಕಷ್ಟ ಇರೋದು ಆಮೇಲೆ ಮಾಡ್ಕೊ, ಹಂಗೆ ಮಾಡೋದು.
ಅಷ್ಟೇ. ಆ ಆ ಅದೇ ಬೆಸ್ಟ್ ಆಪ್ಷನ್.
ನೀವೇ ನೋಡ್ತೀರಲ್ಲ ಇವಾಗ ರಿಮೇಕ್ ಹೆಂಗ್ ಮಾಡ್ತೀವಿ, ವಿಡಿಯೋ ನಾವ್ ಹೇಗ್ ಮಾಡ್ತೀವಿ ಅಂತ.
ಹಾ
ಈಗ ಫಸ್ಟ್ ಬ್ಲಾಗ್ ಇದು, ನಾವ್ ವಿಡಿಯೋ ಹೇಗ್ ಮಾಡೋದು ಅಂತ ಸೊ ನೋಡಿ, ನಿಮ್ಗೆ ಗೊತ್ತಾಗುತ್ತೆ ಯಾವ ತರ ಇರುತ್ತೆ.
ಹಾ
ಅಂಡ್ ನಾನು ಇವತ್ತು ತುಂಬಾ
ನಂಗ್ ತುಂಬಾ ಜನ ಕ್ವಶನ್ ಅಂಡ್ ಆನ್ಸರ್ ಎಲ್ಲ ಹಾಕಿದಾಗ ಅದೇ ಹೇಳಿದ್ದು, ನೀವು ರೀಲ್ಸ್ ಮಾಡೋದೊಂದು ವಿಡಿಯೋ ಮಾಡಿ ಅಂತ.
ಅಂಡ್ ಇನ್ನೊಂದೇನಂದ್ರೆ ಮರ್ತೆ ಹೋಯ್ತಲ್ಲ ಅದು ಏನು, ನೀನೇ ಬಾ, ನೀನೇನೋ ಹೇಳ್ಬಿಟ್ಟೆ ಅಪ್ಪ, ನಾನು ಹೇಳಷ್ಟೊತ್ತಿಗೆ ಮರ್ತೇ ಹೋಯ್ತದು.
ಸೊ ಯಾ ಹಿಂಗೆ ಹಿಂಗೆ ಗಾಯ್ಸ್, ಹಿಂಗೆ ಇವನು.
ಹಾ ಹಾ ನೆನ್ಪಾಯ್ತು.
ಹಾ
ಏನ್ ಗೊತ್ತಾ, ನಾನು ತುಂಬಾ ವಿಡಿಯೋ ಮಾಡೋ ಟೈಮಲ್ಲಿ ಕೋಪಿಷ್ಟ, ಸರ್ಸರಿಯಾಗಿ ಏನೇನೋ ಅಂದ್ಬಿಡ್ತೀನಿ ಕೋಪ ಬಂದ್ರೆ. ಕರೆಕ್ಟಾಗಿ ಮಾಡಿಲ್ಲ ಅಂದ್ರೆ ಇವತ್ತು ಸ್ವಲ್ಪ ಕಂಟ್ರೋಲ್ ಮಾಡ್ಕೋತೀನಿ, ಪಕ್ಕ ಮಾಡ್ಕೋತೀನಿ.
ಅವ್ನ್ ಏನಾರ ಸ್ಟಾರ್ಟ್ ಮಾಡ್ಲಿ, ನಾನು ವಿಡಿಯೋ ತೆಗ್ದ್ಬಿಡ್ತೀನಿ ಗೈಸ್, ಅವಾಗ ಸುಮ್ನೆ ಆಗೋಗ್ತಾನೆ. ಬೆಸ್ಟ್.
ಹ್ಮ್ ನಿಮ್ಗೂ ಆಗಿದ್ಯಾ? ನಾವು ಮಾತಾಡುವಾಗ ಇನ್ನೊಬ್ರು, ನಾ ಮಾತ್ ಏನೇನೋ ಹೇಳಕ್ ಬರುವಾಗ ಇನ್ನೊಬ್ರು ಏನೇನೋ ಹೇಳಕ್ ಮರ್ತೋಗ್ಬಿಡುತ್ತೆ ಅದು.
ಸೊ ಯಾ ಬನ್ನಿ ಅಲ್ಲಿ ಹೋಗಿ ಸ್ಟಾರ್ಟ್ ಮಾಡ್ತೀವಿ ಬ್ಲಾಗ್.
ನನ್ಗೆ ಇವಾಗ ಹಂಗೆ ಆಗಿದೆ. ಆ ಕಡೆ ಫಿಶ್ ಬ್ಯಾಗು.
ಹಂಗ ಹೋಗ್ಬಿಡೋದು, ಇಲ್ಲಿ ಎಲ್ಲ ಇಟ್ಕೊಂಡ್ ಬರ್ಬೇಕು ನಾವು. ಹಿಂಗ್ ಹೋಗ್ಬಿಡೋದು ಅಷ್ಟೇ, ಅಷ್ಟೇ ಕಲ್ತಿರೋದು ನೋಡಿ. ಹಿಂಗ್ ಹೋಗ್ಬಿಡೋದು ಸುಮ್ನೆ, ಲೊಕೇಶನ್ ನೋಡ್ಕೊಂಡು ಹಿಂಗ್ ಓಡಾಡೋದು, ಹಿಂದೆಗಡೆ ಬ್ಯಾಗು ಇದೆಲ್ಲ ಇಟ್ಕೊಂಡು ಓಡಾಡೋದು ಇಷ್ಟೇ ಗೈಸ್, ಇಷ್ಟೇ ನೋಡ್ಕೊಳ್ಳಿ.
ಏ ನಾನು ಲೊಕೇಶನ್ ನೋಡ್ತಾ ಇದ್ದೆ.
ಹಿಂಗೆ ಮಾಡೋದು ಎಲ್ಲ ಟೈಮ್ ಹಿಂಗೆ ಮಾಡೋದು.
ಬಿಸ್ಲು ಹೆವಿ ಐತಪ್ಪ. ಯಾಕೋ ಬೇಡ ಕಣ,
ಯಾಯ್
ತೆಕೊಂಡೆ ಬಿಡು.
ಕಳ್ಳ ಫೋಟೋ ತೆಗಿತಾವ ಅಲ್ಲಿ.
ಹೆಂಗಿಂದ ತೆಗಿತಾವ್ ನೋಡಿ ಅವನು.
ಅದು ಎಲ್ಲಿಂದ ತೆಗಿತಾವ?
ಏನ್ ಫೋಟೋ ತೆಗೀತಿಲ್ಲ?
ಸೊ ಗೈಸ್, ಇವಾಗ ಇವನು ರೆಡಿ ಮಾಡ್ತಾ ಇದ್ದಾನೆ.
ಒಂದ್ ಲೀಟರ್ ನೀರು ತಗೋಬೇಕಾಯ್ತು ಯಾವತ್ತಿಲ್ಲ.
ಏ ಹಂಗೆಲ್ಲ ಫೋಟೋ ತೆಗಿಬಾರ್ದು ಕಣೋ.
ಒಂದ್ ಲೀಟರ್ ನೀರು.
ಓಯ್
ಸುಮ್ಮನೆ ನೀರ ಸಾಲದು ಸಾಲಲ್ವಾ? ಯಾವ್ದಾರ ಮನೇಲಿ
ಎಲ್ಲ ನಗ್ತೀರಾ? ಅವತ್ತು ಒಂದ್ ಅದ್ದೂರಿ ಇದು ಸೀನ್ ಮಾಡಿದೀವಿ ಗೊತ್ತಾ? ಅವತ್ತು ಇದೇ ತರ ಫಿಶ್ ತಗೊಂಡ್ ಬಂದು ವಾಪಸ್ ತಗೊಂಡೋಗ್ ಅವ್ರಿಗೆ ಕೊಟ್ಟಿದೀವಿ. ಇದನ್ನು ಅಷ್ಟೇ, ಇವತ್ತು ಇದನ್ನ ಹಾಕ್ತಾನೆ, ಪುನಃ ವಾಪಸ್ ತಗೊಂಡೋಗ್ ಅವ್ರಿಗೆ ಕೊಡ್ತಾನೆ. ಫಿಶ್ ಹುಷಾರು, ಬೀಳ್ತಾನೆ ಇಲ್ಲ.
ಫಿಶ್ ಹಾಕೋ ಫಸ್ಟು, ಫಿಶ್ ಹಾಕ್ಬಿಡು.
ಫಸ್ಟ್ ಫಿಶ್ ಹಾಕ್ಬೇಕು.
ನೀರ್ ಹಾಕ್ಬೇಕು ತಾನೆ, ನೀರ್ ಹಾಕ್ದೆ ಫಿಶ್ ಹಾಕ್ಬಿಡಕ್ಕಾಗುತ್ತಾ ಖಾಲಿ ಬೋನ್ಗೆ?
ಅಲ್ಲ ಅಲ್ಲ, ಇಷ್ಟ್ ನೀರ್ ಹಾಕಾದ್ಮೇಲೆ ಹಾಕ್ಬಿಟ್ಟ. ಅವ್ವಾ
ಗೈಸ್, ನನಗೆ ಈಗ ಅವಳಿ ಕೊಡ್ತಾ ಐತಿ ಇಲ್ಲಿ ಯಾವ್ದೋ ನೋಡ ನೋಡಿ, ಸಾಲದಿಲ್ವಲ್ಲೋ.
ಹೋಗನ್ ಕೇಳಿ ಒಂಚೂರು ನೀರ್ ಕೊಡು ಅಂತ. ನೋಡಿ ಗೈಸ್.
ಸಾಕಾಗಲ್ವಾ? ಈಗ ಸಾಕಾಗುತ್ತೆ, ಸಾಕಾಗುತ್ತಲ್ವಾ ಗೈಸ್?
ಸಾಕು,
ಹಾ
ಎಲ್ಲ ಕಮೆಂಟ್ ಮಾಡಿ ಹ್ಞೂ ಅಂತ.
ಸ್ಟಾರ್ಟ್ ಮಾಡುವ ರೀಲ್ಸ್ ಮಾಡೋಕೆ
ಇನ್ನ ಒನ್ ಅವರ್ ಬಿಡೋದು.
ಅಪ್ಪಿ, ನಿಮ್ಮ ಮನೆ ಎಲ್ಲಿರೋದು?
ಸ್ಟಾರ್ಟ್.
ನೀರ್ ತಂದು ಕೊಡ್ತೀಯ ಸ್ವಲ್ಪ ನೀರು?
ಅವನು ಮನೆಯಲ್ಲೇನೋ ಇಲ್ಲಂತೆ, ನೀರ್ ತಗೊಬಂದ್ರೆ ಅಲ್ಲಿರೋದು ಅಂತೆ.
ಅಂಗಡಿ ಎಲ್ಲೈತೆ ಅಲ್ಲಿ?
ಅಲ್ಲಿ ಐದು ರೂಪಾಯಿ ನೀರೇ ಐತೆ ಅಲ್ಲಿ.
ಇಲ್ಲೇ ಐತೆ
ಎಂತೆಂತ ಟ್ಯಾಲೆಂಟ್ಸ್ ಬಾಸ್. ಅದಲ್ಲ, ಐದು ರೂಪಾಯಿ ನೀರು ಹಿಡಿದ್ರೆ ನೀನು ಒಂದ್ ಕ್ಯಾನ್ ನೀರ್ ಬರುತ್ತೆ. ಒಂದ್ ಕ್ಯಾನ್ ನೀರಲ್ಲಿ
ಅಂಗಡಿ, ಇಲ್ಲೇ ಐತಂತೆ ಇದು ಅಂಗಡಿ ಇಲ್ಲೇ ಐತಂತೆ.
ಇಪ್ಪತ್ತು ರೂಪಾಯಿ ಕೊಡ್ತೀಯಾ? ಏ ಮನೆ ಕಟ್ತವ್ರಲ್ಲ, ಹೋಗೋ ಅಣ್ಣ
ಯಾರಾದ್ರೂ ಕುಡಿಯಕ್ ಬೇಕಾಗಲ್ವಾ?
ಹ್ಮ್
ಸ್ವಲ್ಪ ನೀರ್ ಕೊಡಿ ಮೀನ್ಗೆ ಅಂತ. ಏ ಸಾಕು ಬಿಡ,
ಕುಡಿಯಕ್ಕೂ ಬೇಕಾಗುತ್ತೆ ಬಿಡು.
ಬಿಡ್ರಿ ಸಾಕು ಅಲ್ಲಿ ಮಾಡೋಣ.
ಸಾಕು ಅಷ್ಟೇ, ಸಾಕು ಬಿಡ.
So yeah, let's start.
So ಇವಾಗ ವಿಡಿಯೋ ಸ್ಟಾರ್ಟ್ ಮಾಡ್ತೀವಿ ಬನ್ನಿ. ಹಾ
ಹ್ಮ್ ಯಾ ಇದು ಎಷ್ಟು ವರ್ಷದ ಬ್ಯಾಗ್?
ಗೊತ್ತಿಲ್ಲ, ಹಳೇ ಕಾಲದ ನಮ್ಮ ಮನೇಲಿ ನೆನಪಿತ್ತ
ಯಾವ ಕಾಲೇಜ್ ಸರ್ ನೀವು? ಯಾವ ಕಾಲೇಜ್ ಸರ್ ನೀವು?
ನಾವ national college, National college.
ಹೌದು, ಹಾ, ನಾನು P S college, ನನ್ನ college.
ಏ ಇವಳ ಬುಕ್ ಎಲ್ಲಿ?
National college.
ಅದ್ರೊಳಗಡೆ.
ಬುಕ್ಕು ನವಿಲ್ಗರಿ
ಏ ಅದನ್ನು ತೋರ್ಸಿ ಬಾ ಇಲ್ಲಿ.
ಇವಳ ಬುಕ್ಕು ನವಿಲ್ಗರಿ, ಆಮೇಲೆ ವಾಲೆ ಮ್ಯಾಚ್ ಮಾಡ್ಕೊಂಡು ಹೊಸ ತಗೊಂಡ್ ಹಾಕೋ ಬಂದವಳೆ.
ಹಾ, ವಾಲೆ ಹೊಸಾದ್ ಗೈಸ್, ಹೊಸ ಅದು ಇಪ್ಪತ್ತು ರೂಪಾಯಿ.
ನಾನು ಇದನ್ನ ಎಲ್ಲಿ ಬಿಸಾಕಿದ್ರು ಗೊತ್ತಿಲ್ಲ, ಮನೆಯೆಲ್ಲ ಹುಡ್ಕಿ ಬೇಕೆಲ್ಲ ಮನೆಯೆಲ್ಲ ಚಿಂದಿ ಮಾಡಿ ಹುಡ್ಕಿ ಎತ್ಕೊಂಡ್ ಬಂದೆ, ಹೆಂಗ್ ಗೊತ್ತಾ?
ಹುಡುಕಿತಾನೆ. ಇಲ್ಲಿ ಶಬ್ಬಾಷ್. ಏ ಇದು ತುಗ್ ತುಗ್ ಅಂತ ಫಸ್ಟ್ ಟೇಕ್ ಹಿಂಗೆ ನಾನು.
ಬಾಕ್ಸ್ ಎಷ್ಟು
ಬಾಕ್ಸ್ ಇಲ್ಲಿ ಚೆಂದ ಬೇಕಾದ್ರೆ.
ಹಾ ಅಷ್ಟೇ.
ಆ ಕಡೆ ಇಕ್ಕೋ.
ಹಾ.
ಹಾ, ಇವಾಗ ವಿಡಿಯೋ ಸ್ಟಾರ್ಟ್ ಮಾಡ್ತೀವಿ, ಬನ್ನಿ. ನನ್ನಲ್ಲಿ ಸ್ಟೋರೇಜ್ ಇಲ್ಲ, ಯಾಕಂದ್ರೆ ಬ್ಲಾಗು ಇದ್ರಲ್ಲಿ ಮಾಡಬೇಕು, ವಿಡಿಯೋ ಇದ್ರಲ್ಲಿ ಮಾಡಬೇಕು.
ಹ್ಮ್.
ಅದಕ್ಕೆ ಇವಾಗ ನೋಡಿ, ನಾನು ಎರಡು ಜಿ ಬಿ ಅಷ್ಟೇ ನನ್ನ ಸ್ಟೋರೇಜ್ ಇರೋದು. ಇವಾಗ ಆ್ಯಪ್ಗಳನ್ನ ಡಿಲೀಟ್ ಮಾಡ್ತಾ ಇದ್ದೀನಿ ನಾನು. ನೋಡಿ,
ಗೈಸ್, ತಪ್ಪ
ಶಬ್ಬಾಷ್.
ಪಬ್ಜಿ ಇದೆ, ಪಬ್ಜಿ ಆರು ಜಿ ಬಿ ಐತೆ, ಆದರೆ ನಾನು ಡಿಲೀಟ್ ಮಾಡಲ್ಲ, ಯಾಕಂದರೆ ಕ್ರೋನಲ್ಲಿ ಇದ್ದೀನಿ ನಾನು.
ಹೇಳ್ತಾವನೆ. ಪಬ್ಜಿ ಪಬ್ಜಿ
ಹಾಂ, ಕಷ್ಟಪಟ್ಟು
ಕ್ಲೋ
ಈ ತರ ಈ ತರ ಯಾರಾದ್ರೂ ಇರ್ತಾರ? ವಿಡಿಯೋ ಮಾಡು ಅಂದ್ರೆ ಪಬ್ಜಿ ಡಿಲೀಟ್ ಮಾಡು.
ನಾನಿದ್ದೀನಿ.
ಅದೇ ಎಂಟು ಜಿ ಬಿ ಐತೆ.
ಆರು ಜಿ ಬಿ.
ಆರ್ ಹ್ಮ್
ಹ್ಞೂ, ನಿನ್ನ ಫೋಟೋಸ್ ಎಲ್ಲ ಐವತ್ನಾಲ್ಕು ಜಿ ಬಿ ಐತೆ ನಂದು ನಿಂದು.
ಡಿಲೀಟ್.
ಬೇಡ, ಕಟ್ ಮಾಡ್ತೀನಿ ಇದನ್ನೆಲ್ಲ.
ಅದನ್ನು ಡಿಲೀಟ್ ಮಾಡೋನು ಮಾಡ್ತೀನಿ, ಅದನ್ನು ಡಿಲೀಟ್ ಮಾಡೋನು ಮಾಡ್ತೀನಿ,
ಕಟ್ ಕಟ್ ಆ
ಮತ್ತೆ ರಿಕವರಿ ಮಾಡ್ತೀನಿ.
ಬೇಕಾಗಿಲ್ಲ ಈ ತರ ಅಂದ್ಬಿಟ್ಟಲ್ಲ.
ಹಾಂ ಹಾಂ, ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡು. ಹೆಚ್ಚು ಮೋತಿ ಆ ಕಡೆ ತಿರ್ಗು. ಹೆಚ್ಚು ಬರ್ಬೇಕು, ಅದೈತೆ. ಹೆಚ್ಚು ಒಂದ್ ಕ್ಲಿಪ್ ಆಯ್ತು, ಹಿಡ್ಕೊ.
ನವಿಲುಗರಿ ಯಾರು?
ನೋಡಿ ಎಷ್ಟು ಕಷ್ಟ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಎಷ್ಟು ಕಷ್ಟ ಬೀಳ್ತಾ ಇದೆ ನೋಡಿ. ಹಾ
ಹ್ಮ್.
ಹಾ
ಹ್ಮ್.
ಹಾ ಇರೋ ನಿಮಿಷ, ಇದೊಂದು ಬಿಟ್ಬಿಡು, ಇದೊಂದು ಇಷ್ಟು ಕ್ಲಿಪ್ಸ್ ಬಿಟ್ಬಿಡೋಣ, ಇಲ್ಲಿಂದ ಮಾಡೋಣ. ಇವಾಗ ನೆಕ್ಸ್ಟ್ ಕ್ಲಿಪ್ಪು, ಎಷ್ಟೊಂದು ಕ್ಲಿಪ್ ಐತಲ್ಲ ಗುರು ಇದ್ರಲ್ಲಿ.
ಸಾಯಿಸ್ತಾನೆ ನನ್ನ ನಾಳೆ.
ಆ ವಿಡಿಯೋ ತೆಗಿ,
ಇದೆಲ್ಲ ಐತೆ, ಅದನ್ನೇ ನೋಡ್ತಾ ಇಲ್ಲ.
ವ್ಲಾಗು ನೀಟಾಗಿ ಬರುತ್ತೆ ಇವಾಗ. ಏ ನಿಂಗೇನು ಲೂಸಾ?
ಆ ವ್ಲಾಗ್ ಮಾಡ್ತಾರೆ ಅಂತ ಜಾಸ್ತಿ ಮಾತಾಡ್ತಾ ಇಲ್ಲ ಅವನು. ಇಲ್ಲ, ಮಾತಾಡಿರೋನು ವ್ಲಾಗ್ ಕಟ್ ಮಾಡ್ಲಿ, ಇವಾಗ ಮಾತಾಡ್ತಾನೆ.
ಕಡೆ ಬ್ಯಾಡಾಗಿ ಬರ್ತೈತೆ, ಈ ಕಡೆ ಗುಡ್ಡಾಗಿ ಬರ್ತೈತೆ. ಹಾ
ಮೇಲ್ಗಡೆ ಗ್ಯಾಪ್ ಕೊಡು.
ಆಮೇಲೆ ಬ್ಯಾಗ್ ಫುಲ್ ಗ್ಯಾಪ್ ಬೇಕು ಸ್ವಲ್ಪ.
ಹ್ಮ್.
ಇಲ್ಲೇನು ಗೊತ್ತಾ ಗ್ಯಾಪ್ ಕೊಡಿಸ್ತಾ ಇರೋದು ಇಲ್ಲಿ ವಿಡಿಯೋ ಹಾಕೋಕ್ಕೆ.
ಹ್ಮ್.
ಹಂಗೆ ಟೇಕ್ ಟು.
ಏಯ್,
ಏ ಒಂದು ನಿಮಿಷ ಹಾಕ್ಬಿಡೆ, ಬಾಯ್ಟ್ ಹೋಗ್ಬೇಕು. ಸಾರಿ ಸಾರಿ, ಅದು ಟೇಕ್ ಟು ಆಯ್ತು ಈಗ. ಎಲ್ಲಿಂದ ಎಲ್ಲಿ ಗಂಟೆ ಆಯ್ತು? ಇನ್ನ ನಂದು ಐತೆ ಈ ಕಡೆದು.
ಹಿಂಗೆ ಗೈಸ್.
ಒಂದ್ ಕ್ಲಿಪ್ ಮಿಸ್ ಆದ್ರೂ ಹಾಳಾಗ್ಬಿಡುತ್ತೆ ಗಾಯ್ಸ್. ಏನಿಲ್ಲ ಅನ್ನೋ ಒಂದ್ ಮೂವತ್ತು ಕ್ಲಿಪ್ ಐತಿ ಇದ್ರಲ್ಲಿ.
ಏನೋ ಪ್ಯಾದೆಗಳ ತರ.
ಫಿಶ್ ಏನಾರ ಬದುಕಿ, I mean ಸಾರಿ, ಬದುಕಿದ್ರೆ ಅಂತ ಇದೀನಿ.
ಆ ಫಿಶ್ ನಿಜ.
ಆ ಫಿಶ್ ಅನ್ಕೋಬೇಕು ಮನ್ಸ್ ಮೈಂಡ್ ವಾಯ್ಸ್. ಹೂ, ಯಾರು ಈ ನನ್ ಮಕ್ಳು
ಆ ಬಸಪ್ಪನು ಒಳ್ಳೇದ್ ಮಾಡ್ತಾನ ಇವ್ರ್ಕ, ನಾನ್ ಯಾರಿಗೂ ದ್ರೋಹ ಮಾಡಿಲ್ಲ ಅಣ್ಣ, ನನಗ್ ಬಂದ್ ಹಿಂಗ್ ಮಾಡ್ತಾವ್ರಣ ಅಂತ ಇದು ವಾಯ್ಸ್ ಹಾಕ್ತೀನಿ ಇದಕ್ಕೆ.
ಪಾಪ.
ನಿಮ್ಮ ಅಜ್ಜಿ ಪಿಂಡ ಅಂತ ಇರ್ಬೇಕು ಅದು ವ್ಲಾಗ್ ಮಾಡ್ತಾ ಇಲ್ಲ, ಅದು ಅದು ಅನ್ಕೊಂತಾರದು ಹಂಗೆ.
ನಾನ್ ನನಗ್ ಬರ್ತಾನೆ ಅಂತ ಅನ್ಕೊಂಬಿಟ್ಟೆ. ನೆಕ್ಸ್ಟ್ ಫಿಟ್ಲೆಸ್ ಅವಳೆ, ಇದು ಎತ್ಕೊಂಡ್ರೆ ಬಾರ ಅನ್ಸ್ತೈತೆ.
ನೀರೈತಲ್ಲ ಅದಕ್ಕೆ.
ಹಾ, ನೆಕ್ಸ್ಟ್ ಇದಾದ್ರೂ ಕೂತ್ಕೊಂಡ್ ಮಾಡೋದು
ನೀನ್ ಹೆಂಗಿರ್ಬೇಕು?
ಹ್ಮ್
ಅಲ್ಲ, ಇದಾದ್ರೂ ಕೂತ್ಕೊಂಡ್ ಮಾಡೋದಾಯ್ತಾ ಈಸಿ. ಅವತ್ ಮಾಡ್ತಾ ಮಾಡ್ತಾ ಅಯ್ಯೋ ಅಲ್ಸ್ಬಿಟ್ಟ,
ಹಾ, ಏನ್ ಗಾಯ್ಸ್ ಸಖತ್ತಾಗಿ ಬಂದಿಲ್ವಾ? ಆದ್ರೆ ವಿಡಿಯೋ ಓಡಿಲ್ಲ ನೋಡಿ, ಎಷ್ಟು ಬೇಜಾರಾಗುತ್ತೆ. ಮಳೆಲೂ ಮಾಡಿದೀವಿ. ಹಂಗಲ್ಲ ಕಣ, ಬರ ಇಲ್ಲಿ.
ನೆನ್ಸ್ಬಿಟ್ಟ ಅಂಕಿತ ಒಳೆಲಿ ನೆನ್ಸ್ಬಿಟ್ಟು.
ಹ್ಮ್
ಯಾಕೆ ಬಾಸ್ ಹಿಂಗ್ ಮಾಡ್ತೀಯ ಪಾಪ?
ಏನು?
ನೆನ್ಸ್ಬಿಟ್ಟೆಲ್ಲ ವಿಡಿಯೋ ಮಾಡ್.
ಹಾ, ನಾವ್ ವಿಡಿಯೋ ಮಾಡಿದೀವಿ, ಅದಕ್ಕೆ ರೆಸ್ಪಾನ್ಸ್ ಇಲ್ಲ. ಏನೋ ಏನಂತಾರ ಅದಕ್ಕೆ, ಆ ಪ್ರತಿಫಲ ಇಲ್ಲ.
ಹಾ ಪ್ರತಿಫಲನ. ಹ್ಮ್
ಫಾರ್ಟಿ ತೌಸಂಡ್ ಓಡಿದೆ.
ಹೆಂಗಿದ್ಯಾ ಗೊತ್ತಾ ಬ್ಯಾಗ್ ಹಾಕೊಂಡು
ಏ ಇಲ್ಲ,
ವಾಸನೆ ಹೊಡಿದೆ,
ಏನಂತ
ಗಮ್ಮಂತೈತೆ.
ಟ್ರೈ ಮಾಡ್.
ಮಧ್ಯಾಹ್ನ ಹೋಯ್ತೀನಿ.
ನೊಣ ಬೇರೆ ಇಲ್ಲಿ.
ಅಚ್ಚು ರಚ್ಚು. ಇವಾಗ ಏನ್ ಗೊತ್ತಾ, ಕಾಣಿಸ್ತಾ ಇಲ್ವಾ?
ಕಾಣಿಸ್ತಾ ಇಲ್ಲ. ಆಹಾ ಆಹಾ ಫಿಶ್ ಕಾಣಿಸ್ತಾ ಇಲ್ಲ. ಹಾ
ಇದು ಅಚ್ಚು, ಇದು ರಚ್ಚು, ಇದು ಚಂದು, ಇದು ನಾನು.
ಹಾ,
ಒಪ್ಪ
ಓ ತಪ್ಪು ಹಂಗನ್ನ ತಾನೆ. ಇವಾಗ ಪುನಃ ಫಿಶ್ ಅಂಗಡಿಗೆ ಕೊಡ್ತಾನೆ ಗೈಸ್.
ಹ್ಮ್ ನಮ್ಮ ಹತ್ರ ಇರುವಾಗ ಮಾತ್ರ ಚಂದು ಅನ್ನೋದು.
ಕೊಟ್ಮೇಲೆ ಕೊಟ್ಮೇಲೆ
ಆ ಇನ್ನೊಂದೇನ್ ಕೊಟ್ಮೇಲೆ ಅದು ಅವ್ರ ಅಂಗಡಿ ಅವ್ರ ಅಚ್ಚು ರಚ್ಚು.
ಅಚ್ಚು ರಚನ
ಇನ್ನೊಂದೇನ್ ಗೊತ್ತಾ ಗಾಯ್ಸ್, ಮೊನ್ನೆ ನಂದು ಡಿ ಎಲ್ದು ಎಲ್ಲೆಲ್ಲೂ ಲ್ಯಾಪ್ಸ್ ಆಗ್ಬಿಟ್ಟಿತ್ತಾ, ಮತ್ತೆ ರಿನ್ಯೂವಲ್ ಮಾಡ್ಸೋದ್ನಾ. ಅದ್ರಲ್ಲಿ ಅಪ್ಲಿಕೇಶನ್ ನಂಬರ್ ಏನಿದೆ ಗೊತ್ತಾ ಲಾಸ್ಟ್ ಅಲ್ಲಿ one four two four application number ನಿಜ.
ಅಲ್ಲಲ್ಲಲ್ಲಲ್ಲೇ ಒನ್ ಫೋರ್ ಟೂ ಫೋರ್ ಅಂದ್ರೆ ಗೊತ್ತಾಗ್ಬಿಡ್ಬೇಕು ತಾನೆ, ಹೇಳ್ಬೇಕು ತಾನೆ ಏನದು ಅಂತ.
ಒನ್ ಫೋರ್ ಟು
One four two four one four fourteen ನನ್ ಬರ್ತಾಳೆ, ಟ್ವೆಂಟಿ ಫೋರ್ ಅವಳು ಬರ್ತಾಳೆ. ಒನ್ ಫೋರ್ ಟೂ ಫೋರ್
ನೋಡಿ, ಅದಕ್ಕೂ ಗೊತ್ತಾಗೋಗಿ.
ತೋರಿಸ್ತೀನಿ, ಅದನ್ನು ತೋರಿಸ್ತೀನಿ ಎಲ್ಲಿ ಅಪ್ಲಿಕೇಶನ್ ನಂಬರ್ ಏನ್ ಯಾಕೆ ನಾನು ಏನ್ ತೋರಿಸ್ತೀನಿ ನಿಮ್ಗೆ?
ಏಯ್ ಯಾಕೆ ಕೈ
ಕಾಣಿಸ್ತಾ ಇರ್ಲಿಲ್ಲ.
ಇದ್ರಲ್ಲಿ ಕಾಣುತ್ತ
ಈ ಕಡೆ ಬರ ಇವಾಗ. ಆ ಕ್ಯಾಮ್ರಾಮ್ಯಾನ್ಗಂತೂ ಆ ಕಡೆ ಈ ಕಡೆ ಮಾಡ್ತಾ ಇದೀವಿ.
ಗೈಸ್, ಈ ವಿಡಿಯೋ ಎಷ್ಟೇ ಚೆನ್ನಾಗ್ ಬಂದ್ರು ಅದ್ರ ಕ್ರೆಡಿಟ್ಸ್ ಹೋಗೋದ್ ಅವ್ ಅಣ್ಣಂಗೆ ಗೈಸ್.
ಹ್ಮ್
ನಾವ್ ಮಾಡಿದೀವಿ ಪಾಪ, ಅಣ್ಣ ತೆಗಿತಾರ ಅಲ್ವಾ ಅಣ್ಣ?
ಕ್ರೆಡಿಟ್ ಗೋಸ್ ಟು ಫಿಶ್ ಅಂಗಡಿ, ಬೌಲ್ ಅಂಗಡಿ,
ಏಯ್
ಎರಡು ಒಬ್ರೆ ಫಿಶ್ ಅಂಗಡಿ
ಕ್ಯಾಮ್ರಾಮ್ಯಾನ್.
ಫಿಶ್ ಅಂಗಡಿ ಬೌಲ್.
ಬೌಲ.
ಹ್ಮ್
ಅದೇನಪ್ಪ ಡೈಲಾಗು?
ಹಿಂಗೆ
ತಲೆ ಬೇಡ.
ಹಾ,
ರೆಡಿನಾ? ತ್ರೀ ಟೂ ಒನ್ ಇರು ಹೋಗ್.
ಯಾವತ್ತೂ ಸುಳ್ಳು ಹೇಳಲ್ವೋ ಪ್ಲೀಸು. ಬಂತಾ?
ಹಾ
ಏಯ್,
ಹಾ ಹಾ
ಹಾ ಹಾ ಹಾ, ಇದಾಯ್ತು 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 ಇದಾಯ್ತು.
ನೋಡಿ ನಮ್ಮ ಅಣ್ಣ ಎಷ್ಟು ಕಷ್ಟಪಡ್ತಿದ್ದಾರೆ.
ಹಾ, ಕುತ್ಕೋ ಕುತ್ಕೋ, ಫಿಶ್ ಎತ್ಕೊಂಡು ಹೋಗೋದು. ಹ್ಮ್,
ವಾಸನೆ.
ಈಗ ಎದ್ದೋಗ್ತಾಳೆ.
ಹಾ
ಆಮೇಲೆ ಹಿಂಗೆ ಅದು ಬಿಡು, ಅದು ಆಮೇಲೆ ಅದೊಂದು ಸಿಂಗಲ್ಲು.
ಹ್ಮ್
ಹಾಂ, ಇದೊಂದು ನಾನು ಹಿಂಗೆ ಎದ್ದು ಬರ್ತೀನಿ, ಅವಾಗ ನನ್ನ ಹಿಂಗೆ ನೋಡು, ಹಿಂಗೆ ಮಾಡ್ಬಿಟ್ಟು ಇಬ್ರು ಹಿಂಗೆ ಆಟ ಆಡ್ಬೇಕು.
ಹಾ ಹ್ಮ್
ಹಿಂಗೆ
ಆಮೇಲೆ
ಇಬ್ರು ಹಿಂಗ್ ಆಟ.
ನೋಡ್ಬೇಕು, ಹಿಂಗೆ ನೋಡ್ಬೇಕು ಅಷ್ಟೇ.
ನೀ ಎತ್ಕೋ. ಹಾ
ಹಿಂಗಲ್ಲ, ಹಿಂಗ್ ಅನ್ಬೇಕು.
ಅದೇ ಅಂದಿರೋದು. ಕೊಟ್ರ ಅಣ್ಣ? ಹಾ
ಬರ್ತಾ ಬರ್ತಾ ಏನಂದಿಲ್ವಾ?
ಹ್ಮ್ ನೀನ್ ಬಂದಾದ್ಮೇಲೆ ತಿರ್ಗ್ಬೇಕು.
ನನ್ನ ನೋಡು, ನಾನು ಇಲ್ಲಿ ಗಂಟ ಬರ್ತಾ ಇದ್ದೀನಿ, ಹಿಂಗೆ ನೋಡ್ಬಿಟ್ಟು ಹಿಂಗೆ ಅನ್ನು, ಆಮೇಲೆ ಹಿಂಗೆ ಅನ್ಬೇಕು.
ಹೌದಾ? ಹಾ ಕೊಟ್ರ ಅಣ್ಣ?
ಕ್ಲೇ ಇನ್ನೂ ಇಲ್ಲ. ಸ್ಟಾರ್ಟ್.
ಅಯ್ಯೋ, ಹಿಂಗ್ ಹಿಡ್ಕೊಳೆ, ಹಿಂಗ್ ಹಿಡ್ಕೊಂತವಳೆ, ಹಿಂಗ್ ಹಿಡ್ಕೊ.
ವ್ಲಾಗ್ ಮಾಡ್ತಾ ಇದ್ದೆ ಅಲ್ಲಿ.
ಹ್ಞೂ, ಬ್ಲಾಗ್ ಮಾಡಿದ್ರೆ ಮಾಡು, ಮಾಡೋದಂಗೆ ಕರೆಕ್ಟಾಗಿ ಮಾಡು. ಹ್ಮ್,
ಮಾಡ್ಕೋ ಮಾಡ್ಕೋ.
ಆಯ್ತು, ಬೇಗ ಲಾಸ್ಟು
ಹಾ ಕೊಡ್ರಿ ಅಣ್ಣ.
ಎಷ್ಟನೇ ಪ್ಯಾಕಣ ಇದು?
ಕೊಟ್ರಾ?
ಒಂದೇ. ಹತ್ರಕ್ ಬಾ, ಹಂಗೆ ಹತ್ರಕ್ ಬಾ. ನೀನು ನೀನು
ನಾಯಿ ಮರಿ ನಾಟ
ಬಾ ಬಾ, ಇರು ನಿಮಿಷ ಹಿಡ್ಕೊ.
ಬೀಗುತ್ತೆ.
ವ್ಲಾಗ್ ತೆಗಿತಾರದು.
ಮಿಸ್
ಸಿಸ್ಟರ್ ಆಫ್ ಅನನ್ಯ ಗೌರವ್.
ಓ ಹೊಡೀರೋ ಚಪ್ಪಾಳೆ
ಇಲ್ಲಿ ಇಲ್ಲಿ ಇಲ್ಲಿ.
ಹೊಡಿತಾವ ನಾನು.
ಹಾ, ಆ ಕಡೆ ಆ ಕಡೆ ಕ್ಯಾಮ್ರಾ ಕಡೆ.
ನೋಡಿ ನೋಡಿ guys.
ಹಾ, Miss sister of Ananya Gaurav.
ಹಾ correct correct correct.
ಹಾ, sister of Ananya Gaurav ಅಂತ ಅನ್ನು ಅಂದ್ರೆ. ಹಾ, ಹ್ಮ್, ಗೋ ಗೋ ಫಸ್ಟ್
ಒಟ್ಟಿಗೆ ಅನ್ಬೇಕು, ನೀನು ಅನ್ಬೇಕು. ಹಾ ಅವ್ರ ಫೋನಲ್ಲಿ ವ್ಲಾಗ್ ಮಾಡ್ತಾ ಇದ್ರಾ? ಈಗ ಅವ್ರ ಫೋನಲ್ಲಿ ಸ್ಟೋರೇಜ್ ಖಾಲಿ.
ಸ್ಟೋರೇಜ್ಗೆ ಹೋಗು ಮತ್ತೆ.
ಈಗ ಅದಕ್ಕೆ ಅವ್ನು ನೋಡ್ತಾವನ್ ಏನ್ ಮಾಡ್ಬೇಕಂತ. ಅಂಡ್ ಏನ್ ಗೊತ್ತಾ ಗೈಸ್, the most awaited ಅಂದ್ರೆ ನಾವು ಒಂದ್ ಲಾಂಗ್ ಟ್ರಿಪ್ ಹೋಗ್ತಾ ಇದೀವಿ ಆದಷ್ಟು ಬೇಗ. ಅಂಡ್ ಆ ವ್ಲಾಗ್ ಕೂಡ ಬರುತ್ತೆ, ಎಲ್ಲರೂ ವೇಟ್ ಮಾಡ್ತಾರೆ.
ಕ್ಯಾಪ್ ಕಟ್ಟು ನೀನೆಲ್ಲ ಎಫೆಕ್ಟ್ನ ಡೌನ್ಲೋಡ್ ಮಾಡ್ಕೊಂಡು ಮತ್ತೆ ಡೌನ್ಲೋಡ್ ಮಾಡ್ಕೊಂಬಂತ.
ನಮ್ಗಂತೂ ತುಂಬಾ ಖುಷಿ, ನನ್ ತುಂಬಾ ಖುಷಿ ಇದೆ ಹೋಗಕ್ಕೆ. So yeah, keep waiting. Works ನೋಡಿ ಗೈಸ್, ಹೆಂಗ್ ಮಾಡ್ಬಿಟ್ಟವ್ರೆ.
ಇಲ್ಲಿಗೆ ಇದು ಎತ್ಕೊಂಡು ಹೋಗ್ಬಿಟ್ಟವ್ರು. ಯಾವ ಜಂಪಲ್ಲಿ ಬಂದ್ರು? ಇಲ್ಲಿ ಬಂದೇ ಇಲ್ಲ ಅಲ್ವಾ ಅವರು?
ಅದೇ ನೋಡ್ತಾ ಇದ್ದೀನಿ.
ಬಾಸ್, ಅದ್ರಲ್ಲಿ ಇಕ್ಕಕ್ಕಾಗಲ್ಲ.
ಈ ರಬ್ಬರ್ ಎಲ್ಲಿ?
ವಾವ್,
ನಾನು ರಬ್ಬರ್ ಎಲ್ಲಿ? ಇಲ್ಲೆಲ್ಲ ಇದ್ದೆ ನನ್ನ ರಬ್ಬರು
ಅಲ್ಲ ಬಾಸ್, ಬಾಕ್ಸೇ ಇದ್ದಿಲ್ಲ, ಇನ್ ರಬ್ಬರ್ ಇಷ್ಟುದ್ದ ರಬ್ಬರ್ ಕಾಣುತ್ತಾ?
ಬಾಕ್ಸ್ ಅಜ್ಜಿ. ಈ ರಬ್ಬರ್ ನಾನು ಇಲ್ಲೇ ಇಲ್ಲೇ ಇದ್ದಮ್ಮ.
ಅವರೆಲ್ಲ ಇವಾಗ ಆಯ್ಕೋತವನು
ಅರ್ಧ ಅರ್ಧೋಯ್ತಾ? ಅಲ್ಲಿದ್ದು ಯಾರು ಎತ್ಕೊ ಬಂದ್ರು?
ಮಾಡ್ತೇನೆ ಬಿಡು.
ಯಾರು ಎತ್ಕೊ ಬಂದಿದ್ದು ಅಲ್ಲಿಂದ?
ಬಾಕ್ಸ್ ನೋಡ್ರಿ ಹೆಂಗಾಗೈತೆ. ತಿರ್ಗಿಸಿ ಕಡೆ ಬಾಕ್ಸ್ನ.
ಹಾ ಟೀಚರ್.
ಡಿಸಾಸ್ಟರ್.
ಹ್ಞೂ ಶೆಡ್ಡಿಗೆ ಹೋಗು.
ಸೊ ಗೈಸ್, ಇವಾಗ ರಬ್ಬರ್ ಬ್ಯಾಂಡ್ ಇಲ್ಲ.
ಬಾಕ್ಸ್ನು ಕರೆಕ್ಟ್ ಆಗಿಲ್ಲ, ಹೋಗ್ಬಿಡೈತಪ್ಪ, ತಡಿಯಲ್ಲ ಇವಾಗ.
ಎಲ್ಲ ಬಾಕ್ಸ್ ತೋರ್ಸ ಅಂಕಿತ. ಏನ್ ಮಾಡೋದೀಗ? ಹಾ,
ಯಾವಾಗ ಬಂದು ಎತ್ಕೊಂಡು ಹೋದ್ರು.
ಇದರ ಇದರ ಹಾಕ್ತೀನಿ.
ವಿಡಿಯೋ ಮಾಡ ಒಂದು ವಿಡಿಯೋ
ಅವನು ಯಾರೋ ಜೊತೆ ವಿಡಿಯೋ ಕಾಲಲ್ಲಿ ಮಾತಾಡ್ತಾನೆ ಗೈಸ್.
ಆ ಬ್ರೋ, ವಿಡಿಯೋ ಕಾಲ್ ಫ್ಯಾನ್ಸ್. ಹಾ ಹಾ ನೋಡಿ ಗಾಯ್ಸ್, ನೋಡಿ ನೋಡಿ ಇವಳು ಮಾಡಿರೋದು.
ರಬ್ಬರ್ ಬ್ಯಾಂಡ್ ಐತಾ? ಅಯ್ಯೋ ನಂಗೆ ಸಾರಿ, ನವಿಲ್ ಗರಿನು
ಕಾಣಿಸಿಲ್ವಾ ನಿಮ್ ಕಣ್ಣು? ಅಷ್ಟು ದೊಡ್ಡದಾಗಿದ್ರು ನವಿಲ್ಗರಿ.
ಅವ್ನು ಸ್ಪೆಕ್ಸ್ ಹಾಕಿಲ್ಲ ಬಾಸ್, ಅವ್ನು ಸ್ಪೆಕ್ಸ್ ಹಾಕಿಲ್ಲ.
I made ನಾನು ನೀನ್ ರಬ್ಬರ್ ಬ್ಯಾಂಡ್ ಹುಡುಕ್ತಾ ಇದ್ದಲ್ಲ, ಅದನ್ನ ಸಿಕ್ತು ಅಂತ ಅನ್ಕೊಂಡೆ.
ನಾನು ಇದೇನು ಇದನ್ನು ವಿಡಿಯೋ ಮಾಡ್ತಾರೆ.
ಎಲ್ಲೋಯ್ತು ಗುರು ರಬ್ಬರ್ ಬ್ಯಾಂಡು? ನೀವು ತಲೆಗೆ ಹಾಕಿಲ್ವಾ?
ಇಲ್ಲ
ಕ್ಲಿಪ್ ಆಯ್ತು ಅಷ್ಟೇ, ಕ್ಲಿಪ್ ಆಗಲ್ಲ.
ಕ್ಲಿಪ್ ಹಾಕ್ಲಾ ಇದಕ್ಕೆ?
ಅದು ನೋಡ್ರಿ, ಗಾಳಿ ಬೇಡವಾ ಅದಕ್ಕೆ?
ಅಲ್ಲಿ ಬೆಕ್ ಬಂದು ತಿನ್ಬಿಡುತ್ತೆ.
ನೀರಲ್ಲಿ ಗಾಳಿ ಇರಲ್ವಾ? ಅಲ್ಲ, ಹ್ಞೂ,
ಆ ನೀರ
ನೀರಲ್ಲಿ ಗಾಳಿ ಇರಲ್ವಾ?
ಅಲ್ಲ ಗಾಳಿ
ಆಕ್ಸಿಜನ್ ಇರುತ್ತೆ ಗೈಸ್ ನೀರಲ್ಲಿ, ಇರುತ್ತೆ ಗೈಸ್ ನೀರಲ್ಲಿ ಇರುತ್ತೆ.
ಅಬ್ಬಾ ಫೈ.
ಸಮುದ್ರದಲ್ಲೆಲ್ಲ ಹೆಂಗ್ ಬದುಕುತ್ತೆ ಫಿಶ್ ಮತ್ತೆ?
ಅದು ಫಿಶ್ಗೆ ಆಕ್ಸಿಜನ್ ಹೊಟ್ಟೆ ಒಳಗಿರುತ್ತೆ, ನೀರೇ ಆಕ್ಸಿಜನ್.
ವಿಡಿಯೋ ಮಾಡೋಣ ಬನ್ನಿ.
ಇನ್ನ ಒಂದ್ ಎರಡ್ ಮೂರ್ ವಿಡಿಯೋ ಸಪ್ರೇಟ್.
ಹಾ, ಇನ್ನೊಂದ್ ಎರಡ್ ಮೂರ್ ವಿಡಿಯೋಸ್ ಮಾಡ್ಕೊಂಡು let's go.
ಯಾಕಂದ್ರೆ ಇವಳು ಸ್ಯಾಟರ್ಡೆ ಶಿವಮೊಗ್ಗಕ್ಕೆ ಬರ್ತಾ ಇದ್ದಾಳೆ.
I am going on a trip.
ಶಿವಮೊಗ್ಗದಲ್ಲಿ ಸಿಗ್ತಾಳೆ ನೋಡಿ, ಶಿವಮೊಗ್ಗಕ್ಕೆ ಬರ್ತಾ ಇದ್ದಾಳೆ.
ಇಲ್ಲ, ಈ ಶಿವಮೊಗ್ಗ ಕ್ಯಾನ್ಸಲ್ ಆಗೋಯ್ತು.
ಶಿವಮೊಗ್ಗ ಅಲ್ಲ,
ಹೌದಾ?
ಬೇರೆ ಕಡೆ.
ನಾವು ಎಲ್ಗೆ? ಮೂಡಿಗೆರೆಗೆ ಹೋಗ್ತಾ ಇದೀವಿ.
ಓ ಟ್ರಿಪ್ಪು ಒಟ್ನಾಗ ಹೋಗ್ತಾ ಇದೀರಾ?
ಯಾ
ಆ ಮೂಡಿಗೆರೆ ಫ್ಯಾನ್ಸ್ ಇದೆ ಅಲ್ಲೋಗಿ ಸಿಕ್ಬಿಡಿ.
ಹ್ಮ್ ಕ್ಯಾಮ್ರಾ ಎಲ್ಲಿ ಇಕ್ಲಿ ಅಂತ ಹುಡುಕ್ತಾವನ ಅಲ್ಲಿ ನೋಡ್ರಿ ಹೆಂಗ್ ಹುಡುಕ್ತಾವನಂತ. ಈ ಅದೇ ಏಂತ ಗೊತ್ತಾ ಅವ್ನು ಹುಡುಕ್ತಾ ಇರೋದು, ನಾವೇನೋ ಕಾನ್ಸೆಪ್ಟ್ ವಿಡಿಯೋ ಮಾಡ್ತಾ ಇದೀವಿ ಒಂದು, ಅದನ್ನ ಅಲ್ಲಿಂದ ಶೂಟ್ ಮಾಡ್ಬೇಕು, ಯಾರು ಇಲ್ಲ ಅಂತ ಕಲ್ ಜೊತೆ ಹುಡುಕ್ತಾವನ್. ಅಲ್ಲಿ ನೋಡಿ,
ಹಲೋ ಗಾಯ್ಸ್, ಕ್ಯಾಮ್ರಾಮ್ಯಾನ್ ಇಲ್ಲ ಅಲ್ಲಿ.
ಅಲ್ಲಿ ನೋಡ್ರಿ.
ಹಾ
ಇದೆಲ್ಲ ಕಷ್ಟ ನಿಮ್ಗೋಸ್ಕರ.
ನಿಮಗಾಗಿ ಗೊತ್ತಾ?
ಹಾ
ಟೈಮ್ ಲ್ಯಾಪ್ಸ್ ಹೆಂಗ್ ಸ್ಪೀಡಾಗಿ ಆಗುತ್ತೆ ನೋಡು.
ಬ್ಯೂಟಿ ಸಾವಿರಕ್ಕೊಬ್ಬ ಕಲಾವಿದ.
ನಾನು ಹೆಂಗೆಂಗೆಲ್ಲ ಇಕ್ಕಿದ್ದೆ.
ಬೇಜಾರಾಗೋಯ್ತು ಅಷ್ಟೇ, ಮೂಡ್ ಆಫ್.
ಬಟ್ಟೆ ಬೇಕು ಅದಕ್ಕೋಸ್ಕರ. ಅದು ಏನಂದ್ರೆ ಅವ್ಳು ಶೂ ಹಿಂಗ್ ಒರ್ಸ್ಬೇಕು ಅವ್ನು ಬಂದು ಹಿಂಗ್ ಅಂತಾನೆ, ಅದೊಂದು ಕಾನ್ಸೆಪ್ಟ್ ಅದು. ಅದಕ್ಕೋಸ್ಕರ ನಾನು ಬಟ್ಟೆ ಅರ್ಧ ಕಣ ಅಂತ ಇದ್ದೆ, ಬೇಡ ಅಂದ್ಲು. ಅದಕ್ಕೆ ನೋಡ್ಕೊಂಬರೋದು.
ಕಳ್ಳ. ಓ ಆಗಲ್ಲ, ಟಿಶ್ಯೂ ಟಿಶ್ಯೂನು ತಂದಿಲ್ಲ. ಏನು ಮುಂಚೆ ಹೇಳಲ್ಲ ಆಯ್ತಾ, ಎಲ್ಲ ಲಾಸ್ಟ್ ಮೂಮೆಂಟ್ ಅಲ್ಲಿ ಇದ್ ಮಾಡ್ಬಿಡೋಣ ಇದ್ ಮಾಡ್ಬಿಡೋಣ ಅಂದ್ರೆ ಎಲ್ಲಿಂದ ವಂಚನ ಎಲ್ಲಾನು ನಾವು.
ಇಲ್ಲ, ಅವಾಗ ನಾನು ಕಾಲ್ನ ತೆಗ್ದು ಹಿಂಗೆ ಇಕ್ಕೋತೀನಿ, ಅವಾಗ ಅನ್ಕೊಂಡು ಹಿಂಗೆ ಬರ್ತಾರೆ. ನೋಡಿ ಇಲ್ಲಿ ಇವಳು ಬಟ್ಟೆ ನಂಗೆ ಕರ್ಚೀಫ್ ಅಂತೆ, ಹೇಳಿಲ್ವಾ?
ಏಯ್
ನನ್ ಬಟ್ಟೆ ಉಳ್ಕರ್ಚಿಪ್ ಅಂತೆ.
ನನ್ನ ಬಟ್ಟೆ ಇವಳು ಕರ್ಚೀಫ್ ಅಂತೆ, ಅವಳ ಬಟ್ಟೆ ನನ್ನ ಕರ್ಚೀಫ್. ನಾನು ಉಲ್ಟಾ ಹೇಳ್ದೆ ಗಾಯ್ಸ್. ಸೊ ಇವಾಗ ಪ್ಯಾಕಪ್ ಪ್ಯಾಕಪ್ ಫೋಟೋ ಇಟ್ಕೊಂತೀವಿ ಒಂದು, ನೀನು ಸಿಂಗಲಾಗಿ ಹಿಡ್ಕೊ.
ಯಾಕೆ?
ಅದ್ಯಾವುದೋ ಸಾಂಗ್ ಐತಲ್ಲ, ನಿನ್ನೊಪ್ಪಿಗೆ ಇರುವೆ ಅದೇನೋ ಐತಲ್ಲ ಮೀನ್ದು ಬೆಲ್ ಬಾಟಮ್ದು.
ಬೆಲ್ ಬಾಟಮ್ದು.
ಓಕೆ, ಇವಾಗ ಫೋಟೋ ಹಿಡಿತೀನಿ ಇರು. ಪ್ಯಾಕಪ್ ಪ್ಯಾಕಪ್ ಮಾಡ್ತಾ ಇದೀವಿ, ಪ್ಯಾಕಪ್.
ಅಲ್ಲ ಅಲ್ಲ ಅಲ್ಲ,
ಫಸ್ಟ್ ಫಿಶ್.
ಏ ಒದ್ಲಾಡ್ಬಿಡ, ಏ ಫಿಶು. ಇಲ್ಲ ಬರ್ತೈತೆ.
ಅದು ಹೋಗಿ ಶಕಣ ಹಂಗೆ ದಬಾಕೊಂಡ್ಬಿಡ್ತು, ಅದಕ್ಕೆ ಭಯ.
ಹ್ಮ್ ಇವಾಗ ಇದಕ್ಕೆ ರಬ್ಬರ್ ಬ್ಯಾಂಡೇ ಇಲ್ಲ,
ಯಾವ ಬಾಕ್ಸ್ ಎಲ್ಲ ಬಿಡು.
ಕಟ್ಟಕ್ಕಾಗಲ್ವಾ ಹಿಂಗೆ?
ಈ ಅಲ್ಲಿ ಮೆಡಿಕಲ್ಗಳ ಮುಂದೆ ಸಿಗುತ್ತೆ ರಬ್ಬರ್, ನಾನು ತೋರಿಸ್ತೀನಿ ಬನ್ನಿ.
ಸೊ ಯಾ ಬನ್ನಿ ಗೈಸ್, let's go.
Rubber ಬೇಕೇ ಬೇಕಿದ್ದ
ಹೊಟ್ಟೆ ತುಂಬಾ ಹಸಿತಿದೆ, ಸೊ ನಾವು ತಿನ್ಕೊಂಡು ಹೋಗೋಣ.
ಹಿಂಗೆ ಹಿಡ್ಕೊ ಕೂತ್ಕೊಳ್ಳಿ.
ಬಾರ ಬನ್ರಿ ಅಣ್ಣ ಹೋಗೋಣ.
ಏನು ಓ ನೋಡಿ ನೋಡು ಬಂದು ಹೋಗ. ನೋಡಿ ಗಾಯ್ಸ್, ಏನು ಪ್ರಜ್ಞೆ ಇಲ್ಲ ಏನಿಲ್ಲ. ಮೊನ್ನೆ ಎಲ್ಲೋ ಬಟ್ಟೆ ತರಕ್ ಹೋಗೋರೆ, ಆ ಬಿರಿಯಾನಿ ಅಂಗಡಿಲಿ ಬಟ್ಟೆ ಬಿಟ್ಟು ಬಂದವ್ರೆ. ಆ ಇಲ್ಲಿ ನೋಡಿ ಅಲ್ಲಿ ಇಕ್ಬಿಟ್ಟಿ.
ರೆಸ್ಪಾನ್ಸಿಬಲ್ ಮ್ಯಾನ್ ಇರ್ಬೇಕಿದ್ರೆ ಕೇರ್ಲೆಸ್ ಗರ್ಲ್ ಫ್ರೆಂಡ್ ಇರ್ಬೇಕು ಗೈಸ್.
ಹಾ ಇರು ಕೇರ್ಲೆಸ್ ಅಂತ. ಈ ಬ್ಯಾಗ್ ಯಾವ್ದೋ ಒಳ್ಳೆ ಕಲೆಕ್ಟರ್ ತರ ಐತೆ ಅಲ್ಲಿ.
ಬನ್ರಿ ಅಣ್ಣ. ಇವಾಗ ನಾವು ಎಲ್ಲ ವಿಡಿಯೋಸ್ ಫೋಟೋಸ್ ಎಲ್ಲ ಮುಗಿಸಿದೀವಿ. ನಮ್ಕಿನ ಮುಂಚೆ ಅವನೇ ಹೋಗಿ ಹಾಸ್ಕೊಂಡ್ ಕೂತವನಲ್ಲಿ. ಅವನ ಹೋಗಿ ಮುಂಚೆ, I mean ನಾವು ಹೋಗಿ ಮುಂಚೆ ಕುತ್ಕೋಬೇಕು ನೋಡ್ರಿ, ಇವನೇ ಹೋಗಿ ಮುಂಚೆ ಕೂತ್ಕೊಂಡು ಜಸ್ಟ್ ಮಿಸ್ ಬಿದ್ದೋಯ್ತಾ ಇದ್ವಿ.
ನೀನೇನಕ್ಕೆ ಮುಂಚೆ ಬಂದು ಕುತ್ಕೋಬೇಕು?
ಹಾ ಗರ್ಲ್ಸ್.
ಏನ್ ಕಷ್ಟಪಟ್ಟಿದ್ದೀರಾ?
ನಾನಾ ಅಲ್ಲಿಂದ ಇಲ್ಲಿ ಓಡಾಡ್ತಾ ಇನ್ಪೋ.
ಹಾ ಅದೇ ಬಾಯಿಲಿ ಕುತ್ಕೋ ನಿಮಿಷ, ಒಂದು ಕವರ್ ಪಿಕ್ ಹಿಡ್ದು ಬಿಡೋಣ. ಇವಾಗೆಲ್ಲ ಮುಗೀತು, ಇವಾಗ ಹೋಗ್ತಾ ಇದೀವಿ, ಹೊಡ್ತಾ ಇದೀವಿ. ಬಾಯ್ ಬಾಯ್ ಮಾವು, ಬಾಯ್ ಬಾಯ್ ಇಡಿ, ಬಾಯ್ ಬಾಯ್.
ಎರಡು ಅವರ್ ತಗೊಂಡಿದೀವಿ ಗೈಸ್. ಬಾಯ್ ಬಾಯ್.
ಸೊ ಎರಡು ಅವರ್ ಆಯ್ತು, ಆದ್ರೂ ಅದು ಕ್ಲಿಪ್ಸ್ ಎಲ್ಲ ಹೆವಿ ಇತ್ತು, ಆ್ಯಡ್ ಮಾಡ್ಬೇಕು ಕಷ್ಟ, ಇನ್ನ ಎಡಿಟ್ ಕಷ್ಟ. ವಿಡಿಯೋ ನೋಡಿ ಇನ್ಸ್ಟಾಗ್ರಾಮಲ್ಲಿ ಇರುತ್ತೆ ನಮ್ಮಿಬ್ಬರ ಅಕೌಂಟಲ್ಲಿ.
ಹಾ ಪ್ಲೀಸ್ ಗೈಸ್,
ಲೈಕ್ ಕಮೆಂಟ್ ಮಾಡಿ ಶೇರ್ ಮಾಡಿ ಆಯ್ತಾ? ಕಷ್ಟಪಟ್ಟು ಮಾಡಿದ್ದೀವಿ.
ನಿಜವಾಗ್ಲೂ ಅಂದ್ರೆ ನಾನಾದ್ರೂ ಮನೇಲಿ ಬಿದ್ದಿರ್ತೀನಿ ಇವಾಗ ಕಾಲೇಜ್ ರಜಾ.
ಅಟ್ಲೀಸ್ಟ್ ಇವಾಗ ಫಿಶ್ಶಿಗೆ ರಬ್ಬರ್ ಬೇಕು, ರಬ್ಬರ್ ಇವಾಗ ಹುಡುಕ್ಬೇಕಲ್ಲ, ಅದೇ ಇರೋದು.
ಬನ್ನಿ ಅಲ್ಲಿ ಏನಾರ ಊಟ ಮಾಡ್ಕೊಂಡು
ಎಲ್ಲಿ ಇವಾಗ ರಬ್ಬರು ಸಿಗುತ್ತೆ ನೋಡು, ನೋಡ್ತಾ ಇದಾರೆ ಅವ್ರು.
ಸೊ ಹೋಗೋಣ ಅಷ್ಟೇ. ರಬ್ಬರ್ ಬಣ್ಣ ಕಲಾವಿದ ಇಲ್ಲೆಲ್ಲಿಲ್ಲಪ್ಪು.
ಇಲ್ಲೆಲ್ಲ ಬಿದ್ದಿರುತ್ತೆ,
ರಬ್ಬರ್ ಬ್ಯಾಂಡ್ ಹುಡುಗರು ಎಲ್ ಗೈಸ್ ಸಿಗುತ್ತೆ? ಎಲ್ಲೆಲ್ಲೋ ಒಂದೊಂದು ಸ್ಥಾಪನ.
ಹೆಂಗ್ ಗೊತ್ತಿರೋರ್ ಅಂಗಡಿ.
ಹೌದಾ? ಹೋಗ್ ತಗೋ. ಕಿಂಡರ್ ಜಾಯ್ ತಗೊಂಡ್ ಬಂದ್ ಕೊಟ್ಟಂತ ಗೈಸ್. ರಬ್ಬರ್ ಬ್ಯಾಂಡ್ ಇಂದ ಹೋಗಿ ಹಿಡ್ಕೊಂಡ ರಬ್ಬರ್ ಗ್ಯಾ ರಬ್ಬರ್ ಬ್ಯಾಂಡ್ಗೋಸ್ಕರ ಹೋಗಿ ಒಂದು ಕಿಂಡರ್ ಜಾಯ್
ಅವ್ರು ಹೆಂಗ್ ಹಾಕಿದ್ದಂದ್ರೆ ಹಿಡ್ಕೊ ಒಂದ್ ನಿಮಿಷ,
ಹಿಡ್ಕೊಂಡ್ಬಿಟ್ಟು ಹಿಂಗೆ ಹತ್ರ ಏನು ವೇಟ್ ಆಗ್ತಾ ಇದೆಯಾ?
ಮೇಲ್ಗಡೆ ಹಾಕ್ಬೋದಲ್ಲ,
ಹ್ಮ್
ಕರೆಕ್ಟಾ?
ಹೆಂಗೆ ಹಿಡ್ಕೊ ಸದ್ಯಕ್ಕೆ. ಅವ್ನು ಕೊಡುವಾಗ ಹೆಂಗಿತ್ತು, ಟೈಟಾಗಿತ್ತು, ಇವಾಗ ಮಲ್ಕೊಬಿಟ್ಟಿದ್ಲು. ಏ thank you bye. ಯಾವುದು ಅದು ಇವಾಗ ಕೊಟ್ಬಿಟ್ಟು ಕಾಸು ರಿಟರ್ನ್ ಇಸ್ಕೊತೀನಿ.
ಸೊ ಒಂದ್ ಕಿಂಡರ್ ಜಾಯ್ ಕೊಟ್ಟು ಸೊನ್ನೆ ಹೋಗೋಣ.
ಇವಾಗ ಪಾನಿಪುರಿ ತಿನ್ನಕ್ ಬಂದು ಅಂಗಡಿ ನೋಡಿ.
ಗೈಸ್, ಇದನ್ನ ಇರಿಟೇಟಿಂಗ್ ವ್ಲಾಗ್ ಒಂದ್ ಮಾಡೋಣ ಅಂತ ಅನ್ಕೊಂಡಿದೀನಿ. ಯಾರ್ಯಾರು ಮಾಡ್ಬೇಕು ಅಂತ ಇದೀರೋ ಪ್ಲೀಸ್ ಎಸ್ ಅಂತ ಕಮೆಂಟ್ ಮಾಡಿ. ಒನ್ ಡೇ ಫುಲ್ ಅವ್ನ್ಗೆ ಇರಿಟೇಟ್ ಮಾಡ್ಬೇಕು.
ಅಂಡ್ ಇವಾಗ ಹೊಸ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದಾರೆ ಅಂಕಿತಾ ಗೌರವ್ ಅಂತ. ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಓಕೆನಾ?
ಸೊ ಯಾರ್ಯಾರಿಗೆ ಆ ವ್ಲಾಗ್ ಬೇಕು ಕಮೆಂಟ್ ಮಾಡಿ ಎಸ್ ಅಂತ. ಅಂಡ್ ಇನ್ನೊಂದು ಪ್ರ್ಯಾಂಕ್ ಮಾಡೋಣ ಅಂತ ಅನ್ಕೊಂಡಿದೀನಿ ಅವನ್ಗೆ, ಅದು ಬೇಕಂದ್ರೆ ಕಮೆಂಟ್ ಮಾಡಿ. ಕೊಡೋಣ ಅಂತ ಬಂದ್ವಾ, ನೋಡಿದ್ರೆ ಫಿಶ್ ಅಂಗಡಿನೇ ಕ್ಲೋಸ್. ಏನ್ ಮಾಡೋದು? ಸೊ ಗೈಸ್, ಇಷ್ಟೊತ್ತು ವಿಡಿಯೋ ನೋಡಿದ್ವಿ. Thank god ಅಲ್ಲಿ ಮಳೆ ಬಂದಿಲ್ಲ, ಇವಾಗ ಮಳೆ ಬರ್ತಿದೆ. ಅಂಡ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಕೈಲಿ ಸಬ್ಸ್ಕ್ರೈಬ್ ಮಾಡಿಸಿ, ಹಾಗೆ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ. ಯಾಕಂದರೆ ನಾವು ವಿಡಿಯೋ ಏನೇ ಅಪ್ಲೋಡ್ ಮಾಡೋದು ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಸೊ ಅದಕ್ಕೋಸ್ಕರ ಬೆಲ್ ಬಟನ್ ಆನ್ ಮಾಡ್ಕೊಳ್ಳಿ. So thank you.
Thank you.